Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ದಿವಂಗತ ಉಮೇಶ್ ಕತ್ತಿ ಅವರ ಕನಸು ನನಸು ಮಾಡುವ ಸಲುವಾಗಿ ಇಂದು ಸಂಕೇಶ್ವರದಲ್ಲಿರುವ ಜಾಕ್ವೆಲ್ ಮೂಲಕ ಹುಕ್ಕೇರಿ ಮತಕ್ಷೇತ್ರದ ಇಪ್ಪತ್ತೆಂಟು ಕೆರೆಗಳನ್ನು ತುಂಬಿಸುವ ಯೋಜನೆಯ ಸಲುವಾಗಿ ಇಂದು ಸಂಕೇಶ್ವರ ಹತ್ತಿರ ಹಿರಣ್ಯಕೇಶಿ ನದಿಯ ಜಾಕ್ವೆಲ್ದಲ್ಲಿ ಪಂಪಿಂಗ್ ಮೋಟಾರ್ಗಳನ್ನು ನಮ್ಮ ಹುಕ್ಕೇರಿ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಇವರು ಚಾಲನೆ ನೀಡಿದರು. ಈ ಇದೇ ಸಂದರ್ಭದಲ್ಲಿ ಬೆಲ್ಲದ ಬಾಗೇವಾಡಿ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾದ ಪವನ್ ರಮೇಶ್ ಕತ್ತಿ ಅವರು ಕೂಡ ಉಪಸ್ಥಿತರಿದ್ದರು. ರೈತರ ಸಲುವಾಗಿ, ರೈತರಿಗೋಸ್ಕರ ಮತ್ತು ಭೂಮಿಯ ಅಂತರ್ಜಲ ಮಟ್ಟ ಮತ್ತು ಕೆರೆಗಳ ತುಂಬುವುದರಿಂದ ನೀರಾವರಿಗೆ ಅನುಕೂಲವಾಗುವ ಸಲುವಾಗಿ ಮತ್ತು ರೈತರ ಹಿತ ಸಲುವಾಗಿ ಈ ಇಪ್ಪತ್ತೆಂಟು ಕೆರೆಗಳನ್ನು ತುಂಬಿಸುವ ಯೋಜನೆಯನ್ನು ಇಂದು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಗಣ್ಯರಾದ ಶ್ರೀ ಅಪ್ಪ ಸಾಹೇಬ್ ಶಿರ್ಕೋಳಿ, ಪರಗೌಡ ಪಾಟೀಲ್, ಸತ್ಯಪ್ಪ ನಾಯ್ಕ್, ಗುರು ಕುಲಕರ್ಣಿ, ಅಶೋಕ್ ಪಟ್ ಪಟ್ಟಣ್ ಶೆಟ್ಟಿ, ರಾಜು ಮನ್ನೋಳಿ, ಬಂಡು ಹತ್ನೂರಿ, ಅಶೋಕನ ಹಿರೇಕೊಡಿ, ನಂದು ಮುಣಸಿ, ಶಿವಗೌಡ ಪಾಟೀಲ್ ಹಾಗೂ ಅನೇಕ ಗಣ್ಯಮಾನ್ಯರು, ರೈತರು ಮುಂತಾದ ಗಣ್ಯರು ಹಾಗೂ ನೀರಾವರಿ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.